ಬೀದಿ ನಾಯಿಗಳು ದಾಳಿ ನಡೆಸಿ ನಾಲ್ಕು ಕುರಿಗಳನ್ನ ಸಾಯಿಸಿ ಒಂದು ಮೇಕೆಗೆ ಗಂಭೀರ ಗಾಯಗೊಳಿಸಿರುವ ಘಟನೆ ನಡೆದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಜಿಪಿ ರಂಗಪ್ಪ ಬಡಾವಣೆಯ ಶಾಂತಪ್ಪ ಎಂಬ ಕುರಿ ಸಾಕಾಣಿಕೆಗಾರನ ಮನೆ ಮುಂದೆ ಕುರಿಗಳ ಹಿಂಡಿನ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿ ನಾಲ್ಕು ಕುರಿಗಳನ್ನ ಸಾಯಿಸಿದ್ದು, ಒಂದು ಮೇಕೆಯ ಕತ್ತಿಗೆ ಕಚ್ಚಿ ಗಂಭೀರ ಗಾಯಗೊಳಿಸಿದ್ದು, ತಮ್ಮ ಕುಟುಂಬದ ನಿರ್ವಹಣೆಗೆ ಕುರಿ ಸಾಕಾಣಿಕೆಯನ್ನೇ ಅವಲಂಬಿಸಿದ್ದ ಶಾಂತಪ್ಪ ಇದೀಗ ಬೀದಿ ನಾಯಿಗಳ ಕೃತ್ಯದಿಂದ ಕುರಿಗಳನ್ನ ಕಳೆದುಕೊಂಡ ದುರಂತದಿಂದ ಆತಂಕಕ್ಕೀಡಾಗಿದ್ದಾನೆ. ಇದೇನು ಹೊಸದಲ್ಲ, ಮನೆ ಮುಂದೆ ಕಟ್ಟಿದ್ದ ಹಸು ಎಮ್ಮೆಗಳ ಮೇಲೂ ದಾಳಿ ನಡೆಸಿ ಗಾಯಗೊಳಿಸಿವೆ ಎಂದು ಕುರಿ ಜಾನುವಾರುಗಳ ಸಾಕಾಣಿಕೆದಾರರು ಆತಂಕ ವ್ಯಕ್ತಪಡಿಸಿದ್ದು, ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವರೇ ಕಾದು ನೋಡಬೇಕಾಗಿದೆ.